ಈ ಕ್ಷೇತ್ರದಲ್ಲಿ ಐದು ವಾರಗಳ ಕಾಲ ದೀಪವನ್ನು ಬೆಳಗಿದರೆ ಸಂತಾನ ಭಾಗ್ಯವಿರಲಿ, ಭೂ ವಿವಾದವಿರಲಿ, ಇನ್ಯಾವುದೇ ಸಮಸ್ಯೆ ಇರಲಿ, ಎಲ್ಲ ಕೂಡ ದೂರ. ಈ ಕ್ಷೇತ್ರ ಇರೋದಾದರೂ ಎಲ್ಲಿ ಅಂತೀರಾ? ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ತಾವರೆಕೆರೆ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಕಾಳಪ್ಪನಹಳ್ಳಿಯಲ್ಲಿ ಹದಿನೇಳು ವರ್ಷಗಳಿಂದ ನೆಲೆಸಿರುವ ಭದ್ರಕಾಳಿ ಸಮೇತ ಮುಕ್ಕಂಡೇಶ್ವರ ಪ್ರತ್ಯಂಗಿರ ದೇವಿ ಶಕ್ತಿ ಪೀಠದಲ್ಲಿ ಐದು ವಾರಗಳ ಕಾಲ ದೀಪವನ್ನು ಬೆಳಗಿದರೆ ನಿಮ್ಮೆಲ್ಲ ಕಷ್ಟಗಳು ಮಾಯವಾಗುತ್ತವೆ. ಸಂತಾನ ಭಾಗ್ಯವಿರಲಿ, ಭೂ ವಿವಾದ ಇರಲಿ, ಕೋರ್ಟು ಕಚೇರಿ ಇನ್ನಿತರ ಯಾವುದೇ ಸಮಸ್ಯೆಗಳಿರಲಿ, ಮೂರು ವಾರಗಳ ಕಾಲ ಕುಂಬಳಕಾಯಿ ದೀಪ, ಒಂದು ವಾರ ನಿಂಬೆಹಣ್ಣಿನ ದೀಪ, ಒಂದು ವಾರ ಬೆಲ್ಲದಚ್ಚಿನಲ್ಲಿ ದೀಪವನ್ನು ಬೆಳಗಿದರೆ ನಿಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರವಾಗುತ್ತವೆ. ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ವಿಶೇಷ ಹೋಮ, ಪ್ರತ್ಯಂಗಿರ ಹೋಮ ಪೂಜಾ ಕಾರ್ಯಕ್ರಮಗಳಿದ್ದು, ಪ್ರತಿ ಶುಕ್ರವಾರ, ಮಂಗಳವಾರ ಇಲ್ಲ ಭಾನುವಾರ ಐದು ವಾರಗಳ ಕಾಲ ದೀಪಗಳನ್ನು ಬೆಳಗಿದರೆ ನಿಮ್ಮೆಲ್ಲ ಕಷ್ಟಗಳು ಕೂಡ ದೂರ ಆಗುತ್ತವೆ. ಇನ್ನು ಸಾವಿರಾರು ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ಐದು ವಾರಗಳ ಕಾಲ ದೀಪವನ್ನು ಬೆಳಗಿ ಸಂತಾನ ಭಾಗ್ಯವನ್ನು ಹೊಂದಿ ಕೋರ್ಟು ಕಚೇರಿ, ಭೂ ವಿವಾದ, ಇನ್ನಿತರ ಆರೋಗ್ಯ ಸಮಸ್ಯೆ ಎಲ್ಲವನ್ನು ಕೂಡ ಪರಿಹರಿಸಿಕೊಂಡಿದ್ದಾರೆ.
ನಮ್ಮ ಹೆಸರು ನೇತ್ರ ಅಂತ, ಆನೇಕಲ್ಲಿಂದ ಬಂದಿರೋದು, ಸಂತಾನ ಭಾಗ್ಯಕ್ಕೋಸ್ಕರ ಬಂದಿರೋದು. ಅಮ್ಮ ಪವರ್ಫುಲ್ಲು ಅಂತ ತುಂಬ ನೋಡಿ ಜನಗಳನ್ನ ಕೇಳಿ ನಾವು ಇಲ್ಲಿ ಬಂದಿದ್ದೀವಿ. ನಂಬಿ ಒಳ್ಳೇದಾಗ್ತಿದೆ. ಸಂತಾನ ಭಾಗ್ಯಕ್ಕೋಸ್ಕರ ಏಳು ರೂಪಾಯಿ ಇದು ಕಟ್ಟೋದು ಹರಕೆ, ಅದನ್ನು ಕಟ್ಟಿ ಐದು ವಾರ ದೀಪ ಹಚ್ಚಬೇಕು. ಇವಾಗ ನಾಲ್ಕನೇ ವಾರ ಆಗಿದೆ, ಇನ್ನೊಂದು ವಾರ ಬರಬೇಕು. ಎಲ್ಲರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಿದೆ. ಇನ್ನು ಮುಂದಕ್ಕೂ ಅಮ್ಮ ನಂಬಿದವ್ರು ಯಾರನ್ನೂ ಕೈ ಬಿಟ್ಟಿಲ್ಲ. ನಮಗೂ ತುಂಬ ನಂಬಿದ್ದೀವಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾನು ಬಾಗಲಕೋಟೆಯಿಂದ ಬಂದಿದ್ದೀನಿ. ಇದು ಭದ್ರಕ ತಾವರೆಕೆರೆಯಲ್ಲಿ, ತಾವರೆಕೆರೆಯಿಂದ ಒಂದು ಕಿಲೋಮೀಟ್ರ್ ದೂರ ಆಗ್ತದೆ ಭದ್ರಕಾಳಿ ದೇವಸ್ಥಾನ ಶಕ್ತಿಪೀಠ ಅಂತಂದ್ರೆ. ಇಲ್ಲಿ ಅಮ್ಮನ ಶಕ್ತಿ ತುಂಬ ಪವಾಡವಾಗಿದೆ. ನಾವು ಏನು ಅನ್ಕೋತೀವಿ ಐದು ವಾರದಲ್ಲಿ ಅದು ನಮ್ಮ ಸಮಸ್ಯೆಯನ್ನು ಬಗೆಹರಿತದೆ. ಆಮೇಲೆ ನಮ್ಮ ಮನೆಯಲ್ಲಿ ಆರ್ಥಿಕ ಕೌಟುಂಬಿಕ ಸಮಸ್ಯೆ ಇತ್ತು, ಅದು ಬಗೆಹರಿದಿದೆ. ಆಮೇಲೆ ಗದ್ದೆ ಸಮಸ್ಯೆ ಈಗ ಸ್ವಲ್ಪ ಬಗೆಹರಿದಿದೆ, ಇನ್ನೂ ಒಂದು ಸ್ವಲ್ಪ ಇದೆ. ಆದರೆ ಅಮ್ಮನ ನಂಬಿದರೆ ಯಾವತ್ತೂ ಅಮ್ಮ ಕೈ ಬಿಡೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆದರೆ ಅಮ್ಮ ತುಂಬ ಶಕ್ತಿ ಪ ಶಕ್ತಿಶಾಲಿ ಇದೆ. ಅಮ್ಮನ ಯಾವ ಅಮ್ಮ ನಮ್ಮ ಅಮ್ಮನ ನಂಬಿದರೆ ಯಾವತ್ತೂ ಕೈ ಬಿಡೋದಿಲ್ಲ ಅಮ್ಮ.